ಗೌರವ ರಕ್ಷೆ ಸಾವಧಾನ.
ಚಿಕ್ಕಬಳ್ಳಾಪುರ ಎಸ್ಪಿ ಕಚೇರಿಗೆ ಡಿಜಿ,ಐಜಿಪಿಬೇಟಿ ಸಿಪಿಐ, ಸಿಐ ಮೇಲ್ಪಟ್ಟ ಅಧಿಕಾರಿಗಳೊಂದಿಗೆ ರಿವ್ಯೂ ಸಭೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ಇಂದು ಡಿಜಿ ರ್ಯಾಂಕ್ ಡಾಕ್ಟರ್ ಎಂಎ ಸಲೀಂ ಆಗಮಿಸಿ ಜಿಲ್ಲಾ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿದರು. ಜಿಲ್ಲೆಯಲ್ಲಿನ ಅಪರಾಧ ಪ್ರಕರಣಗಳು, ಲಾ ಅಂಡ್ ಆರ್ಡರ್ ಪಾಲನೆ, ಜನಸಂಪರ್ಕದಲ್ಲಿ ಪೊಲೀಸರ ಸಮಾಗಮದ ಬಗ್ಗೆ ರಿವ್ಯೂ ಸಭೆ ನಡೆಸಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ವರಿಷ್ಠಾಧಿಕಾರಿಗಳ ಕಚೇರಿಗೆ ಇಂದು ಡಿಜಿ ಮತ್ತು ಐಜಿಪಿ ಭೇಟಿ ಕೊಟ್ಟು ಸಿಪಿಐ ಮತ್ತು ಸಿಐ ಪೊಲೀಸ್ ಅಧಿಕಾರಿಗಳ ರಿವ್ಯೂ ಸಭೆ ನಡೆಸಿದರು. ಡಿಜಿ ಡಾಕ್ಟರ್ ಎಂಎ ಸಲೀಂ ಐಪಿಎಸ್ ರವರು ಇಡೀ ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣಾ ವ್ಯಾಪ್ತಿಗಳ ವೃತ್ತ ನಿರೀಕ್ಷಕರು ಮತ್ತು ಅವರ ಮೇಲಿನ ಅಧಿಕಾರಿಗಳ ಸಭೆ ನಡೆಸಿ ಜಿಲ್ಲೆಯಲ್ಲಿನ ಅಪರಾಧ ಪ್ರಕರಣಗಳು, ಕಳ್ಳತನ, ದರೋಡೆ, ಶಾಂತಿಭಂಗ ಪ್ರಕರಣಗಳ ಬಗ್ಗೆ ಮಾಹಿತಿ ಪಡೆದರು. ಇದರ ಜೊತೆಗೆ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಬಗ್ಗೆ ರಿವ್ಯೂ ಮಾಡಿದರು ಎನ್ನಲಾಗಿದೆ. ಎಸ್ಪಿ ಕಚೇರಿಗೆ ಭೇಟಿ ನೀಡಿದ ಐಜಿ ಅವರನ್ನು ಚಿಕ್ಕಬಳ್ಳಾಪುರ ಪೊಲೀಸ್ ಪಡೆ ಧ್ವಜವಂದನೆ ಮೂಲಕ ಸ್ವಾಗತಿಸಿ ನಂತರ ಎಸ್ಪಿ ಕಚೇರಿ ಆವರಣದಲ್ಲಿ ಗಿಡ ನೆಟ್ಟು ಪರಿಸರ ಸಂರಕ್ಷಣೆಗೆ ಮುಂದಾದರು. ಈ ವೇಳೆ ಐಜಿಪಿ ಲಾಭುರಾಮ್ ಐಪಿಎಸ್, ಎಸ್ಪಿ ಕುಶಾಲ್ ಚೌಕ್ಸೆ, ಎಎಸ್ಪಿ ಜಗನ್ನಾಥ್ ರೈ, ಇತರೆ ಪೊಲೀಸ್ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.